ವೇದಿಕೆಯಲ್ಲಿರುವಂಥ ಗಣ್ಯಾತಿ ಗಣ್ಯರೇ ಹಾಗೂ ಕಲೆಯ ಅಭಿಮಾನಿಗಳು ಹೌದು, ಕಲಾವಿದರ ಅಭಿಮಾನಿಗಳು ಹೌದು, ಮುಂದೆ ಸೇಲಿ ಕುಳಿತಂತಹ ನಿಮ್ಮೆಲ್ಲವರಿಗೂ ನಮಸ್ಕರಿಸಿಕೊಳ್ಳುತ್ತಾ ಇವತ್ತಿನ ಈ ವೇದಿಕೆಯಲ್ಲಿ ಭಾಗವತ್ ಭಾಗವತರು ರಾಘವಾಚಾರ್ಯರು ಮಾಡಿದಂತಹ ಸಾಹಸವನ್ನು ನೀವೆಲ್ಲವರು ನೋಡಿದ್ದೀರಿ. ಸಂತೋಷ ಆಗ್ತಾ ಉಂಟು ನನಗೆ. ಯಾಕಂತ ಹೇಳಿದರೆ ನನಗೀಗ ಎಪ್ಪತ್ತು ವರ್ಷ ನಡೀತಾ ಉಂಟು. ಅರುವತ್ತು ವರ್ಷ ಮೇಳದ ತಿರುಗಾಟ ಮಾಡಿದ್ದೇನೆ ನಾನು. ಆದರೆ ಇಷ್ಟೊಂದು ಅಭಿಮಾನಿಗಳನ್ನು ಗಳಿಸಿ ಕಲೆಯನ್ನು ಕಲಾವಿದರನ್ನು ಉಳಿಸುವಂತಹ ಇಂತಹ ಗಣ್ಯರನ್ನೆಲ್ಲ ಒಂದುಗೂಡಿಸಿ ತಾನು ಏನಾದರೂ ಯಕ್ಷಗಾನ ಕೊಡಬೇಕು, ಬರೇ ಯಕ್ಷಗಾನದಿಂದ ನಾನು ಪಡೆಯುವುದಲ್ಲ ಎನ್ನುವ ದೃಷ್ಟಿಯಿಂದ ಇಷ್ಟೆಲ್ಲ ಸಾಹಸ ಮಾಡ್ತಾರೆ ಅಂತಾದರೆ ಇದೊಂದು ನಿಜವಾಗಿ ಜೀವನದಲ್ಲಿ ದೊಡ್ಡ ಸಾಧನೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಎಲ್ಲವರಿಗೂ ಇಂಥದ್ದೊಂದು ಮಾಡಲಿಕ್ಕೆ ಆಗುವುದಿಲ್ಲ. ಕೆಲವರಲ್ಲಿ ಬಹಳಷ್ಟು ಹಣ ಇರ್ತದೆ, ಆದರೆ ಕಾರ್ಯಕ್ರಮ ಮಾಡೋದು ಭಾರಿ ಕಷ್ಟ ಆಗ್ತದೆ. ಏನೂ ಇಲ್ಲದಂತಹ ಕಲಾವಿದ ಬರೇ ಹೆಸರಿನಿಂದ ತನ್ನ ಸಾಮರ್ಥ್ಯದಿಂದ ಇಷ್ಟೊಂದು ದೊಡ್ಡ ಕಲಾ ಕಾರ್ಯಕ್ರಮವನ್ನು ಒಂದುಗೂಡಿಸಿ ಗಣ್ಯಾತ್ಯ ಗಣ್ಯರನ್ನೆಲ್ಲ ಸೇರಿಸಿ ಇಂಥೊಂದೊಂದು ವ್ಯವಸ್ಥೆ ಯಕ್ಷಗಾನದಲ್ಲಿ ನಡೀತದೆ ಅಂತಾದರೆ ರಾಘವೇಂದ್ರಾಚಾರ್ಯರಿಗೆ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತೀಗ ಭಾಗವತರಾಗಿದ್ದಾರೆ ಅವರು. ಆದರೆ ಒಂದು ಕಾಲದಲ್ಲಿ ಹತ್ತು ಹದಿನೈದು ವರ್ಷ ಮಳೆಗಾಲದಲ್ಲಿ ಎಲ್ಲೋ ಗುಡ್ಡಿ ಬೆಟ್ಟದಲ್ಲಿ ಶೆಟ್ಟಿಗೆದ್ದಿಲೆಲ್ಲ ಹೊಡ್ಕಾಡಿದವರು ನಾವು. ಆದರೆ ನಮ್ಮೊಟ್ಟಿಗೆ ಇದ್ದಂತಹ ಭಾಗವತರು ಇವತ್ತು ಈ ಸಾಧನೆಯನ್ನು ಮಾಡಿ ಯಕ್ಷಗಾನದ ಪ್ರಪಂಚದಲ್ಲಿ ಅತಿ ದೊಡ್ಡ ಭಾಗವತ ಅಂತ ಹೆಸರಿ ಹೆಸರು ಗಳಿಸಿದ್ದಾರೆ ಅಂತ ಆದರೆ ಇದೆಲ್ಲ ಎಲ್ಲರೂ ಒಪ್ಪಿಕೊಳ್ಳಬೇಕಾದಂಥದ್ದು. ಯಕ್ಷಗಾನದಲ್ಲಿ ಅತಿ ಹಣ ಮಾಡಿದವರು ಅದೆಷ್ಟೋ ಜನ ಇದ್ದಾರೆ, ನನ್ನನ್ನು ಒಂದು ಬಿಟ್ಟು.
ಆದರೆ ಅಂಥವರು ಇಂಥ ಕಾರ್ಯಗಳನ್ನೆಲ್ಲ ನಮ್ಮ ಈ ಬಡಗುದಿಟ್ಟಿನಲ್ಲಿ ಮಾಡಿದವರು ಕಡಿಮೆ. ತೆಂಗಿನಲ್ಲಾಗಿದೆ, ಉತ್ತರ ಕನ್ನಡದಲ್ಲಿಯೂ ಆಗ್ತಾ ಇದೆ. ಆದರೆ ಆದರೆ ಈ ನಮ್ಮ ಬಡಗುದಿಟ್ಟಿನಲ್ಲಿ ಪ್ರಸಿದ್ಧ ಭಾಗವತರಾಗಿ, ಅಚ್ಚುಮೆಚ್ಚಿನ ಭಾಗವತರಾಗಿ ಎಲ್ಲವರನ್ನು, ಎಲ್ಲ ಪ್ರೇಕ್ಷಕರನ್ನು ಮನಸೆಳೆದು ಯಕ್ಷಗಾನ ಉಳಿಸುವಂತಹ ವ್ಯಕ್ತಿಗಳ ಸ್ನೇಹಿತರಾಗಿ ಇಷ್ಟೊಂದು ಮಾಡಿದ್ದಾರೆ ಅಂತಾದರೆ ಸಂತೋಷ ಪಡ್ತೇನೆ. ನನ್ನನ್ನು ಇವತ್ತು ಈ ವೇದಿಕೆ ಕರೆಸಿ ಎಂತ ಪುರಸ್ಕಾರ, ಆರ್ಥಿಕ ಸಹಕಾರವನ್ನು ಮಾಡಿದರು. ಯಾಕಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದ್ದಂತೆ ನಾನು ಕಳೆದ ವರ್ಷ ಮೇಳಕ್ಕೆ ಹೋಗಲಿಲ್ಲ, ಹೋಗುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ರಾಘವಾಚಾರ್ಯರು ನೋಡಿದ್ದಾರೆ. ಆದರೆ ನನ್ನಿಂದ ಸಹಾಯ ಆದದ್ದನ್ನು ಕೊಡ್ತೇನೆ ಅಂತ ಹೇಳಿದರು. ಅವರು ಎಷ್ಟು ಕೊಟ್ಟಿದ್ದಾನೆ ಎನ್ನುವುದು ಪ್ರಾಮುಖ್ಯ ಅಲ್ಲ. ಕಲಾವಿದ ಒಬ್ಬ ಕಲಾವಿದನಿಗೆ ಆರ್ಥಿಕವಾಗಿ ನಾನು ಕೊಡ್ತೇನೆ ಅಂತ ಹೇಳ್ತಾರೆ ಅಂತಾದರೆ ಅದೇ ಅತಿ ದೊಡ್ಡ ಹೆಮ್ಮೆ ಅಂತ ತಿಳ್ಕೊಳ್ತಾ ಇದ್ದೇನೆ. ಒಬ್ಬರು ಭಾಗವತರ ಸುದ್ದಿ ಮಾತಾಡುವಾಗ ಮತ್ತೊಬ್ಬರು ಭಾಗವತರು ಬಂದರು, ಭಾರಿ ಸಂತೋಷ ಆಗ್ತಾ ಉಂಟು. ನಿಜವಾಗಿ ಹೇಳಬೇಕಿದ್ರೆ ಕೋಟದ ಆನಂದ ಕುಂದಾರರು ಯಕ್ಷಗಾನಕ್ಕೆ ಬಹಳಷ್ಟು ಸಹಾಯ ಮಾಡಿದಂಥ ಕೃಷ್ಣ ಮಂಜರು, ಹಾಗೆ ಅನೇಕರು ನನಗೆ ಸಹಾಯ ಮಾಡಿ ನನ್ನ ಕಾಲು ಎರಡು ಆಪರೇಷನ್ ಮಾಡಿಸುವಲ್ಲಿ ಇವರೆಲ್ಲ ಮುಂದಾದದ್ರಿಂದ ಈ ವರ್ಷ ಮತ್ತೆ ಪುನಃ ನಾನು ಮೇಳಕ್ಕೆ ಹೋಗ್ತಾ ಇದ್ದೇನೆ. ಕುಂದಾಪುರದ ಡಾಕ್ಟರ್ ಒಬ್ಬರು ಸಿಕ್ಕಿದರು, ಪುನೀತ್ ಪುನೀತ್ ಕುಮಾರ್ ಶೆಟ್ಟರು ಅಂತ. ಅವರು ನನ್ನ ನೋಡಿ ಹೇಳಿದರು, ಸ್ವಲ್ಪ ಸ್ವಲ್ಪ ದಿವಸ ಹೋದರೆ ನೀವು ವೀಲ್ ಚೇರ್ನಲ್ಲಿ ನಡಿಬೇಕಾಗ್ತದೆ, ಬನ್ನಿ ನಮ್ಮಲ್ಲಿಗೆ, ನಾನಂತೂ ನನ್ನ ಕೈಯಲ್ಲಾದಷ್ಟು ಸಹಾಯ ಸಾಧ್ಯಷ್ಟು ಆಪರೇಷನ್ ಮಾಡಿ ಗುಣಪಡಿಸ್ತೇನೆ, ನಿಮ್ಮನ್ನು ಖಂಡಿತ ಮುಂದಿನ ವರ್ಷ ಮೇಳಕ್ಕೆ ಕಳಿಸಿಕೊಡ್ತೇನೆ ಅಂತ ಹೇಳಿದರು. ಅವರ ಮಾತಿನ ಮೇಲೆ ಹೋದಾಗ ದೇವರಂತೆ ಅವರು ನನಗೆ ಸಿಕ್ಕಿ ಆಪರೇಷನ್ ಮಾಡಿ ಆಪರೇಷನ್ ಖರ್ಚನ್ನು ನಮ್ಮ ಸಹಾಯ ಯಕ್ಷಗಾನದ ಮೂಲ ಸಹಾಯಕರಾದ ಇವರೆಲ್ಲ ಕೊಟ್ಟದ್ರಿಂದ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ಈಗ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೇನೆ. ರಾಘವೇಂದ್ರ ಆಚಾರ್ಯರಿಗೆ ಈ ಕಾರ್ಯಕ್ರಮ ಎನ್ನುವುದು ಮುಂದುವರಿಯಲಿ, ಸದಾ ಒಳಿತನ್ನು ಮಹಾ ಮಹಾಗಣಪತಿ ಒದಗಿಸಿಕೊಡಲಿ. ಮಾತ್ರ ಅಲ್ಲ, ಅವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ತನ್ನದ್ದಾದ ಹೆಸರಿನಿಂದ ಮೆರೀಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತು.